ಬಾರಮ್ಮ ಬಡವರ ಮನೆಗೆ ನೀ ಬಾರಮ್ಮ, ಅಮ್ಮ ಬಾರಮ್ಮ ಬಡವರ ಮನೆಗೆ ನೀ ಬಾರಮ್ಮ. Lakshmi Mahalakshmi, Lakshmi Mahalakshmi.
Hi friends, welcome back to my channel. ಇವತ್ತು ಲಕ್ಷ್ಮೀ ಪೂಜೆ ದೀಪಾವಳಿ ಇರೋದ್ರಿಂದ ನಾನು ಲಕ್ಷ್ಮೀ ಸಾಂಗ್ ಹಾಡ್ತಾನೆ ವಿಡಿಯೋ ಸ್ಟಾರ್ಟ್ ಮಾಡೇನಿ ನೋಡಿರಿ. ಸ್ವಲ್ಪ ಮುಂಜಾನೆ ಎದ್ದು ದೇವ್ರ ಪೂಜೆ ಎಲ್ಲ ಮಾಡಿಕೊಂಡು, ನಂಗೆ ಆರಾಮಿರಲಿಲ್ಲಲ್ರಿ, ಅದಕ್ಕೆ ಹಾಸ್ಪಿಟಲ್ಗೆ ಹೋಗಿದ್ದೆ ನೋಡಿರಿ. ಹಾಸ್ಪಿಟಲ್ಗೆ ಹೋದಾಗ ಇದು ವಿಡಿಯೋ ಶೂಟ್ ಮಾಡ್ಕೊಂಡಿದ್ದೀನಿ ರೀ. ಹೀಗೆ ವಿಡಿಯೋ ಶೇರ್ ಮಾಡ್ತೀನಿ, ಸ್ಕಿಪ್ ಮಾಡಿದೆ ನೋಡಿರಿ ಫ್ರೆಂಡ್ಸ್.
ಏಯ್ ಏಯ್ ಬಿಡ ಬೋಯ್ತಲ್ಲಿ ಬಪ್ಪಿ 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 ಐತಿ ಬಾ. ಇಲ್ಲೆಲ್ಲ ಶಾಪಿಂಗ್ ಮಾಡ್ಕೊಂಡು ಫುಲ್ ಗರ್ದಿ ಐತ್ರಿ. ವಿಡಿಯೋನ ಮಾಡ್ಕೊಕಾಗಿಲ್ಲ ನೋಡ್ರಿ. ಲಾಸ್ಟ್ ಇಲ್ಲಿ ಪಟಾಕಿ ತಗೋಕ್ ಹೋಗಾರ ಹೋಗಿದಾರ್ರಿ, ಅದಕ್ಕೆ ವಿಡಿಯೋ ಮಾಡ್ಕೊಕತ್ತೇನ್ರಿ. ಅಲ್ಲಿ ಪೂಜಾ ಸಾಮಾನು ತಗೋವಾಗ ವಿಡಿಯೋ ಮಾಡ್ಕೋಬೇಕಂತ ಅನ್ಕೊಂಡ್ರೆ ಆಗ್ಲಿಲ್ರಿ, ಭಾಳ ರಶ್ ಇತ್ತಲ್ರಿ. ಜಾನನ್ ತಗೊಂಡು ಗಾಡಿ ಎಲ್ಲ ತೊಗೊಂಡ್ಬಿಟ್ಟಿದ್ರಿ. ನಮ್ಮದು ಪೂಜೆ ಸಂತಿ ಇದರಲ್ಲಿ ಎಲ್ಲ ಫರಾಳು. ನಾ ತೆಗಿತೀನಿ ಸರಿಲ್ಲ, ಹ್ಞೂ ತೆಗಿತೀಯ ನೋಡ್ರಿ. ದೀಪಾವಳಿ ಹಬ್ಬದ ಕರ್ಜಿಕಾಯಿ ಉಂಡೆ ಎಲ್ಲ ಮಾಡಿಸಿ ಪಾಪಡಿ ಗಪ್ಪ ಬುಂಡೆ ಬುಂಡೆ ಉಂಡೆ ನೋಡ್ರಿ. ಹಿಂಗೆ ಚೂಡ. ಲಕ್ಷ್ಮೀ ಪೂಜೆಕ ಇವತ್ತು ಸಾಯಂಕಾಲ, ಇದು ಮಾರ್ನಿಂಗ್ ರೀ vlog ಸ್ಟಾರ್ಟ್ ಮಾಡೀನಿ ರೀ. ಸಾಯಂಕಾಲ ಲಕ್ಷ್ಮೀ ಪೂಜೆ ಹಾಕಕ್ಕೆಲ್ಲ ರೆಡಿ ಮಾಡ್ಕೊಂಡು ಇಟ್ಕೊಂಡಿವ್ರಿ. ಬರ್ರಿ ಮತ್ತೆ ಪೂಜೆ ಸಾಮಾನು ಏನೇನು ತಂದೀನಿ ತೋರಿಸ್ತೀನಿ ರೀ. ಸಾಮಾನು ಅದಾವೆ ರೀ, ಏನೇನು ತಂದೀವಿ ತೋರಿಸ್ತೀನಿ ಕಪ್ರಿ ನಿಮ್ಗೆ. ಇದರಲ್ಲಿ ಇದರಲ್ಲಿ ಲಕ್ಷ್ಮೀ ಪೂಜೆದು ಇದು ಪೂಜೆ ಸಾಮಾನು ನೋಡ್ರಿ. ಇದೊಂದು ಇದು ರಂಗೋಲಿ ಹಾಕ್ಲಾಕ ಇದೊಂದು ತೊಗೊಂಡು ಬಂದೆ ನೋಡ್ರಿ. ಅರಿಶಿನ ಬ್ಲೌಸ್ ಪೀಸ್ ಅಷ್ಟು ಅದಾವ್ರಿ ಇದ್ರಾಗ. ಮತ್ತು ಇದೊಂದು ರಂಗೋಲಿ ಹಾಕಾಕ್ತದೆ ನೋಡ್ರಿ.
ಇವು ನೆನ್ ಬತ್ತಿ, ಮೇನ್ ಬತ್ತಿ. ಸ್ಕಿಪ್ ಸ್ಕಿಪ್ ಮಾಡಬೇಡ್ರಿ, ನೋಡಿರಿ ಅಷ್ಟೇ. ಮಿನಿ vlog ಥರ vlog ಐತ್ರಿ ನಂದು, ನೋಡಿ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಶೇರ್ ಕಮೆಂಟ್ ಮಾಡಿರಿ. ಇದು ಕ್ಯಾಂಡಲ್ ಸಿಂಪಲ್ಲಾಗಿ ನಮ್ಮ ಮನೆಯಲ್ಲಿ ಲಕ್ಷ್ಮೀ ಪೂಜೆ ಮಾಡ್ತೇನೆ ರೀ. ಹಾಗೆ ಇದು ಕೋಣ್ ತಂದೇನು ರೀ, ಬಟ್ ಹಚ್ಕೊಂತೀನಿ ತೆಂಗಿನಕಾಯಿ. ಇದು ಎಲ್ಲಿ ನೆನಪ ಇಲ್ಲ ನೋಡ್ರಿ ತೆಗೆದಿಡೋದು. ಓಕೆ, ಇಲ್ಲಿ ಎಷ್ಟು ತೊಗೊಂಡೀನಿ. ಮನ್ಯಾಗ ಭೀ ಮಾಡಿದ್ದು ಇದ್ದು ರೀ, ಬಟ್ ಕೊಂಡು ತೊಗೊಂಬಂದೇವ್ರಿ ಒಂದು ಪ್ಯಾಕೆಟ್ ರೀ, ಸಿಕ್ಸ್ಟಿ ರುಪೀಸ್. ಹ್ಞೂ ಇಲ್ಲೇ ಐತೆ ನೋಡ್ರಿ ನಮ್ಮ ಐಟಮ್. ಐಟಮ್ ಅಂದರೆ ರಂಗೋಲಿ, ಕಲರ್ ಕಲರ್ ರಂಗೋಲಿ. ಈಗ ಮನ್ಯಾಗಿದ್ದು ರೀ, ಯಾವಾಗ ಹಾಕಿದ್ದೇನೆ ರೀ ಈಗ ಆಲ್ರೆಡಿ. ಇದು ಸಾಯಂಕಾಲ ಪೂಜೆ ಟೈಮ್ಗೆ ರಂಗೋಲಿ ಹಾಕ್ತೇನಲ್ರಿ, ಯಾವಾಗ ಯೂಸ್ ಮಾಡ್ತೇನೆ ರೀ ಇದನ್ನು. ಮಧ್ಯಾಹ್ನ ಎಲ್ಲ ಮಧ್ಯಾಹ್ನ ಮ್ಯಾಗ ರೀ ನನ್ನ ದೊಡ್ಡ ಮಗಳಿಗೆ ಚಾಳ್ ತರಕ್ಕೆ ಹೋಗ್ಬೇಕಟ್ರಿ. ಕಾಲು ಗೆಜ್ಜೆ ಚಾಳ್ ಬೇಕ್ರಿ ಆಕಿಗೆ, ಚಾಳ್ ತರೋದೈತ್ರಿ. ಚಾಳ್ ತೊಗೋಬೇಕು, ಇವ್ರಿಗೆ ಅರ್ವಿ ತೊಗೋಬೇಕು, ನಮಗೂ ಅರ್ವಿ ತೊಗೋಬೇಕು. ಹಬ್ಬಕ್ಕಿನ್ನೂ ಅರ್ವಿ ತೊಗೊಂಡಿಲ್ಲ ರೀ ನಾವು, ಟೈಮೇ ಸಿಕ್ಕಿಲ್ಲಲ್ರಿ. ಮತ್ತು ಹಾಸ್ಪಿಟಲ್ಗೆ ಅಷ್ಟು ಹೋಗಿ ಬಂದೇನೆ. ಅದ್ರಕ್ಕೆ ನಿನ್ನೆ ಹೋಗಕ್ಕೆ ಹೋಗಾರಿದ್ದೇವೆ ರೀ ನಿನ್ನೆ ಬಟ್ಟೆ ತೊಗೊಳಕ್ಕೆ ರೀ. ಆದರೂ ಮಲ್ಕೊಂಡು ಬಿಟ್ಟೀನಿ ರೀ ನಾನು, ಆರಾಮ ಅನಿಸ್ಲಿಲ್ಲ ಅದಕ್ಕೆ ರೀ. ಇವತ್ತು ಹೋಗ್ಬೇಕು ನೋಡಿರಿ, ಚಾಳ್ ತೊಗೊಂಡು ಅರ್ವಿ ತೊಗೊಂಡು ಬಂದು ಈವ್ನಿಂಗ ಲಕ್ಷ್ಮೀ ಪೂಜೆ ಹಾಕ್ಬೇಕು ರೀ. ಹಾಗೆ ಅವರು ಶಾಪ್ದಲ್ಲಿ ಇವತ್ತು ಈವ್ನಿಂಗ ಲಕ್ಷ್ಮೀ ಪೂಜೆ ಹಾಕ್ತಾರೆ ರೀ. ನೋಡ್ಬೇಕು ರೀ, ಅಲ್ಲಿ ಹೋಗೋದಾದ್ರೆ ಹೋಗೋದ್ರಿ, ಇಲ್ಲ ಅವರೇ ಹಾಕ್ತಾರಂದ್ರೆ ಹಾಕ್ತಾರೆ ರೀ. ಇದು ನೋಡ್ರಿಪ್ಪ ದೀಪ ನೋಡ್ರಿ ಹೆಂಗೆ ಹೆಂಗೆ ಬಂದವ್ರಿ ಈಗ. ಹ್ಞೂ ಚಂದ ಐತಲ್ರಿ, ನಂಗೆ ಇಷ್ಟ ಆಯಿತು. ಅಷ್ಟೇ ಸಿಂಪಲ್ ತೊಗೊಂಡು ಬಂದೇನಿ ರೀ, ಎರಡೇ ತೊಗೊಂಬಂದೇನಿ ನೋಡ್ರಿ. ಮಣ್ಣಿಂದು ದೀಪ ಅದಾವ್ರಿ, ಅದರಲ್ಲಿ ಎಣ್ಣೆ ಹಾಕಿ ದೀಪ ಹಚ್ಕೊಂಡ್ರೆ ಬೆಟರ್. ಇದಕ್ಕೆ ಸೆಲ್ ಹಾಕ್ಬೇಕಂತ್ರಿ ಮಾತ್ರಿ, ಇದಕ್ಕೆ ಸೆಲ್ ಹಾಕೋದೇನಾ ಮತ್ತು ಆ ದೀಪಕ್ಕೆ ಎಣ್ಣೆ ಹಾಕೋದೇನಾ ಎಲ್ಲ ಅಷ್ಟ್ರಾಗ ಬಂತಲ್ರಿ. ಅದಕ್ಕೋಸ್ಕರ ನಾನು ಇದನ್ನ ಎರಡೇ ತೊಗೊಂಬಂದೇನಿ ರೀ.
ನೋಡ ನಿನ್ ಕೈ ನೋಡ್ತಾ ನಿನ್ ನೋಡ್ತಾ ಮತ್ತ ಆಕೆ ಹಿಡ್ದಂತ ಪಕ್ಕದ ಅವನು.
ಹ್ಞೂ ಭಾಳ ಪಕ್ಕ ಅದಾವ, ಬಿದ್ದಿಲ್ಲ ತಗ ನೋಡು, ಬಿದ್ದಿ ಅಂದ್ರೆ ಅವು.
इधर बघा घालून. बघा तुम्ही. हार तुम्ही बसताय, हारचा आहे का बघा.
उरलं तर बघूया का मग काय ते. आलं तर काय राहू दे परत. साडेसात मध्ये नंतर बदल थोड्या वेळात चालू आहे.
ಅದೇ ನಾ ಆಟ ಆಡಿ ಆಡಿ
मोठं होती.
खेळून खेळून परत का नाही. होय होय.
दिलं होते परत आता हे जे हे ह्याच्या खाली गेलं की परत हे हे पायात पडतंय परत.
हम्म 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 चालते.
खेळून खेळून आता लगेच लूज होते परत ते.
ए थांब, दाखव.
ಈಗ ಬಾಳ್ರಿ ಕತ ನೋಡಿ ಮತ್ತೆ.
ಈಗಲ್ಲ, ಮುಂದೆ ಈಗ ಇರ್ಲಿ, ಯಾಕೆ ಭಾಳ ಫಿಟ್ ಆಗಂಗಿಲ್ಲ ಅವು.
ಇಲ್ಲ, ಮತ್ತೆ ಕಲ್ಲ ಕಲ್ಲ ಅನ್ಕೋತ ನಿಂತ.
ನೋಡಿ, ಈಗ ಲೂಸ್ ಐತಿ.
ಹ್ಞೂ ನಿಲ್ರಿ. ಹಾಂ, ಇದಾವ ಇವು ಆಟ ಆಡಿದ ಬರೋಬ್ಬರ ಬರ್ತಾವ.
ಇನ್ನೊಂದು ಇನ್ನೊಂದು.
ಜರ ಸಾವಕಾಸ್ ಇರ.
ಯಾವ ಬರ್ರಿ.
ಇಲ್ಲಿ ಪಟಾಕಿ ಹಚ್ಚಾತಾರ ನೋಡ್ರಿ. ಜಾನು ಅಂತೂ ಫುಲ್ ಚಿರಾಕತ್ತೀಳ್ರಿ, ಅದಕ್ಕೆ ಅದನ್ನು ವಾಲ್ಯೂಮ ಕಡಿಮೆ ಇಟ್ಟೇನ್ರಿ. ಲಕ್ಷ್ಮೀ ಪೂಜೆ ಎಲ್ಲ ಮಾಡಿಬಿಟ್ಟು ಪಟಾಕಿ ಹೊಡೆದ್ಬಿಟ್ಟು ನೋಡ್ರಿ. ಲಕ್ಷ್ಮೀ ಪೂಜೆ ಯಾವ ಥರ ಮಾಡಿದ್ದೀನಿ ಅಂತ ನಮ್ಮ ಮನ್ಯಾಗ ರೀ. ಸಿಂಪಲ್ಲಾಗಿ ಲಕ್ಷ್ಮೀ ಪೂಜೆ ನಮ್ಮ ಮನೆಯಲ್ಲಿ ನಡೀತು. ಹಿಂಗೆ ಹಿಂಗೆ ಪೂಜೆ ಮಾಡ್ಕೊಂಡೆ ನೋಡ್ರಿ. ನೋಡ್ರಿ ಲಕ್ಷ್ಮೀ ಪೂಜೆ ಈ ಥರ ಮಾಡಿದ್ದೇನೆ ರೀ. ಲಕ್ಷ್ಮೀ ಪೂಜೆ ಎಲ್ಲ ಮುಗಿಸ್ಕೊಂಡ್ರಿ ಮತ್ತೆ ಶಾಪ್ ಕಡೆ ಹೋಗ್ಬೇಕಾಗಿತ್ತು ರೀ ನಾವು. ನೋಡ್ರಿ ಮನ್ಯಾಗೆಲ್ಲ ಪೂಜೆ ಮುಗೀತ್ರಿ. ಈಗ ಪೂಜೆ ಮುಗಿಸಿ ಈಗ ಶಾಪ್ ಕಡೆ ಹೋಗ್ಬೇಕ್ರಿ. ಮನ್ಯಾಗಿನ ಪೂಜೆ ಲಕ್ಷ್ಮೀ ಪೂಜೆ ಎಲ್ಲ ಮುಗೀತು. ಈಗ ಶಾಪಿಗೆ ಹೋಗ್ಬೇಕು ನೋಡ್ರಿ. ಜನ ಹೆಂಗೆ ಕಾಣಿಸ್ಕತ್ತಾವ ನೋಡ್ರಿ. ನಾವು ಸೇಮ್ ಸೇಮ್ ಆಗಿಬಿಟ್ಟೇವ್ರಿ ಅವ್ವ ಮಗಳು. ಛೇ ಛೇ, ನಿದ್ದೆ ಬಂದಿತ್ರಿ ನಿದ್ದೆ. ಹ್ಞೂ.